ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಸ್ತ್ರೀಯರನ್ನು ಕಾಡ್ತಕ್ಕಂಥ ಬಿಳಿ ಮುಟ್ಟು, ಬಿಳಿ ಮುಟ್ಟು, ಬಿಳಿ ಸೆರಗು ಅಂತ ಏನು ಹೇಳ್ತೀವಿ ಸ್ನೇಹಿತರೆ, ಇದು ತುಂಬ ಅವ್ರಿಗೆ ಹಿಂಸೆ ಆಗ್ತಕ್ಕಂಥ ಒಂದು ಸಮಸ್ಯೆ ಸ್ನೇಹಿತರೆ. ಏನಾಗುತ್ತೆ ಅಂತಂದರೆ, ಬಿಳಿ ಮುಟ್ಟು ಆಗಬೇಕಾದ್ರೆ ಏನಾಗುತ್ತೆ ಅಂದರೆ ಬೆನ್ನಿನ ನರಗಳು ನೋವು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಬೆನ್ನು ಎಳ್ತಾ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಮೀನಿನ ಕಂಡ, ಈ ಕಾಲಿನಲ್ಲಿ ಇರ್ತಕ್ಕಂಥ ಮಾಂಸಖಂಡಗಳು ಎಳೆತ ಜಾಸ್ತಿ ಆಗುತ್ತೆ, ನೋವು ಜಾಸ್ತಿ ಆಗುತ್ತೆ. ಮತ್ತು ಇನ್ನೊಂದು ಸಮಸ್ಯೆ ಏನಂತಂದರೆ, ಈ ಒಂದು ಸಂದರ್ಭದಲ್ಲಿ ಆ ಬಿಳಿ ಸೆರಗಾಗಬೇಕಾದ್ರೆ ಏನಾಗುತ್ತೆ ಅಂದರೆ ಒಂದು ಕೆಟ್ಟ ವಾಸನೆ ಕೂಡ ಬರ್ತಕ್ಕಂಥ ಒಂದು ಸಂದರ್ಭ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಇದು ಒಂದು ಮುಜುಗರ ತರ್ತಕ್ಕಂಥ ಒಂದು ಸಮಸ್ಯೆ ಹೆಣ್ಣು ಮಕ್ಕಳಲ್ಲಿ. ಈ ಸಮಸ್ಯೆಗೆ ತುಂಬ ಸರಳವಾದ ಒಂದು ರೂಪಾಯಿ ಖರ್ಚು ಮಾಡ್ದೇ ಸಮಸ್ಯೆಯನ್ನು ಯಾವ ರೀತಿ ಬಗೆಹರಿಸ್ಕೋಬೇಕು ಅನ್ನೋದಕ್ಕೆ ಒಂದು ಸರಳವಾದ ಮನೆಮದ್ದು ಸ್ನೇಹಿತರೆ. ನಮ್ಮ ಮನೆ ಮುಂದೆ ಇರತಕ್ಕಂಥ ಮನೆ ಅಂಗಳದಲ್ಲಿ, ಸುಮಾರು ಮನೆ ಅಂಗಳದಲ್ಲಿ ಸಾವಿರಾರು ಬಿಳಿ ದಾಸವಾಳದ ಹೂಗಳು ಬೆಳೆದು ಉದುರೋಗ್ತವೆ ಸ್ನೇಹಿತರೆ. ನಾವು ನೋಡಿದ್ದೀವಿ, ಬೆಳೆದು ಉದುರೋಗೋದನ್ನು ನೋಡಿದ್ದೀವಿ. ಇಲ್ಲ ಅವರಿಗೆ ಆ ಹೂವಿನ ಅವಶ್ಯಕತೆ ಇರಲ್ಲ, ಇಲ್ಲ ಅಂದರೆ ಕೆಲವರಿಗೆ ಬಂದು ಆ ಹೂವಿನಲ್ಲಿ ಇರತಕ್ಕಂಥ ಔಷಧಿ ಗುಣಗಳು ಗೊತ್ತಿರೋದಿಲ್ಲ. ಇದರಿಂದ ಆ ಹೂಗಳು ಹಾಗೆ ಹುಟ್ಟಿ ಹಾಗೆ ಉದುರೋಗ್ತವೆ ಸ್ನೇಹಿತರೆ. ಬಿಳಿ ದಾಸವಾಳದ ಹೂಗಳನ್ನು ತೆಗೆದುಕೊಂಡು ನಿಮಗೆ ಸಿಗೋದಾದರೆ ಪ್ರತಿ ನಿತ್ಯ ಆರರಿಂದ ಎಂಟು ಬಿಳಿ ದಾಸವಾಳದ ಹೂಗಳನ್ನು ತೆಗೆದುಕೊಳ್ಳಿ. ಈ ಸಮಸ್ಯೆ ಇರತಕ್ಕಂಥವ್ರು ಬೆಳಗ್ಗೆ ಎರಡು, ಮಧ್ಯಾಹ್ನ ಎರಡು ಮತ್ತು ಸಂಜೆ ಎರಡು ಅದನ್ನು ಚೆನ್ನಾಗಿ ತೊಳೆದು ಅದರ ರಸವನ್ನು ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಮೂರು ಟೈಮ್ ಕುಡಿತಾ ಬಂದರೆ, ಒಂದು ವಾರ ನೀವು ಈ ಥರ ಮಾಡಿದ್ರೆ, ಈ ಒಂದು ವಿಧಾನವನ್ನು ಮಾಡಿದ್ರೆ ಸಂಪೂರ್ಣವಾಗಿ ಬಿಳಿ ಸೆರಗು ಮತ್ತು ಬಿಳಿ ಮುಟ್ಟಿನ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಯಾರಿಗೆ ಈ ಒಂದು ಸಮಸ್ಯೆ ಇದೆ, ದಯಮಾಡಿ ಇದನ್ನು ನೋಟ್ ಮಾಡಿ, ಇದನ್ನು ಬಳಸಿ ಈ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊಳ್ತೀನಿ ಸ್ನೇಹಿತರೆ. ಎಂದಿನಂತೆ ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ ಕುಣಿಗಲ್ ಹೈವೇನಲ್ಲಿ ಕಣ್ಣಿನ ಸಮಸ್ಯೆಗೆ ಮತ್ತು ಕುಡಿತದ ಚಟದಿಂದ ಹೊರಗಡೆ ಬರಬೇಕಂತ ಇರುವಂಥವರ ಸಮಸ್ಯೆಗೆ ಹಾಗೂ ಅನೇಕ ಕಠಿಣ ಆರೋಗ್ಯದ ಸಮಸ್ಯೆಗೆ ಇಲ್ಲಿ ಔಷಧಿಯನ್ನು ನೀಡ್ತೀವಿ ಸ್ನೇಹಿತರೆ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು, ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಹಾಗೂ ಪ್ರತಿನಿತ್ಯ ತೋಟದ ಗುಡದಳ್ಳಿನಲ್ಲಿ ಇಂಥ ಒಂದು ಆರೋಗ್ಯದ ಕಠಿಣ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಔಷಧಿಯನ್ನು ನೀಡ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಭೇಟಿ ಮಾಡಿ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಹಾಗೂ ಇನ್ನು ಮುಂದೆ ಇನ್ನೂ ಅನೇಕ ಗಿಡಮೂಲಿಕೆಗಳು ಮತ್ತು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.